ಇನ್ನೊಂದು ಸುಮಾರು ಪೆನ್ ಡ್ರೈವ್ ನೋಡಿದ್ದೆ ನಾವು. 5-6 ತಿಂಗಳಿಂದಲೂ ಇದೆಲ್ಲ ಗೊತ್ತಿತ್ತು ತಾನೆ, ಯಾಕೆ ಇದು ಮಾಡಲಿಲ್ಲ?
ಗೊತ್ತು.
ಎಲೆಕ್ಷನ್ 2 ದಿವಸ ಇರ್ಬೇಕಾದ್ರೆ ಯಾಕೆ ಲೀಕ್ ಮಾಡಿದ್ರು?
ಇಷ್ಟು ವರ್ಷದಿಂದ ಅವ್ನು ಮಾಡ್ತಾ ಇದ್ದಾನೆ ಅಂದ್ರೆ ಯಾಕೆ ಸುಮ್ಮನೆ ಇದ್ರಿ? ಜೊತೆಲೆ ಅದು ಸಾಧ್ಯನಾ?
ಅದೇ ಉಪ್ಪು ತಿಂದವ್ರು ನೀರು ಕುಡಿತಾರೆ ಬಿಡಿ, ಅದು ಎಲ್ಲ ಪಕ್ಷದಲ್ಲೂ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ.
ತಿರ್ಚುತ್ತಾರೆ, ಬಾಡಿ ಒಬ್ಬರದು ಫೇಸ್ ಒಬ್ಬರದು ಈ ಥರ ಮಾಡಿ ತಿರ್ಚಿ ಈ ಥರ ಮಾಡೋದು ಇವಾಗ ಗೊತ್ತಾಗುತ್ತೆ ಬಿಡಿ, ಒರಿಜಿನಲ್ ಡೂಪ್ಲಿಕೇಟ್ ಅಂತ ಏನು ಗೊತ್ತಾಗುತ್ತೆ. ಅದು ಹೆಚ್ಚಿಗೆ ಆಗಿದೆ, ಆಮೇಲೆ ಸ್ಕ್ಯಾಮ್ಗಳು ಹೆಚ್ಚಿಗೆ ಆಗಿದ್ದಾವೆ.
ಮೋದಿಗೇನು ಸಂಬಂಧ ಇಲ್ಲ ಸರ್, ರಾಜ್ಯ ಸರ್ಕಾರ ಕೊಡಬೇಕು.
ಮೋದಿಗೋದಕ್ಕೂ ಸಂಬಂಧ ಏನು?
ಹಾಂ, ರಾಜ್ಯ ಸರ್ಕಾರನೇ ಕೊಡಬೇಕು.
ಅಲ್ಲ, ಇನ್ನೊಂದು 5-6 ತಿಂಗಳಿಂದಲೂ ಇದೆಲ್ಲ ಗೊತ್ತಿತ್ತು ತಾನೆ, ಯಾಕೆ ಇದು ಮಾಡಲಿಲ್ಲ?
ಗೊತ್ತು,
ಎಲೆಕ್ಷನ್ 2 ದಿವಸ ಇರ್ಬೇಕಾದ್ರೆ ಯಾಕೆ ಲೀಕ್ ಮಾಡಿದ್ರು ಹೇಳಿ ನೀವು?
ಹೌದು.
ಅಲ್ಲ, 5-6 ತಿಂಗಳಿಂದ ಇದ್ದಿದ್ದು ಅವತ್ತಿಂದನೇ ಸಹಿತ ಮಾಡ್ಬೋದಾಗಿತ್ತು, ಅವತ್ತೇ ಅವ್ರನ್ನ ಸಸ್ಪೆಂಡ್ ಮಾಡ್ಬೋದಾಗಿತ್ತು, ಅಥವಾ ಅವ್ನಿಗೆ ಏನು ಶಿಕ್ಷೆ ಕೊಡಬೇಕು ಶಿಕ್ಷೆ ಕೊಡಬೇಕಾದ್ದು. ಈಗ 2 ದಿವಸ ಇದ್ದಂಗೆ ಪೆನ್ ಡ್ರೈವ್ ಅಂತೇಳಿ ರೋಡ್ನಾಗೆಲ್ಲ ಇಡೋದು, ಕೂತಿರೋ ಜಾಗದಾಗೆಲ್ಲ ಇಡೋದು, ಏನು ಇದಕ್ಕದ ರಾಜಕೀಯ ಲಾಭಕ್ಕೋಸ್ಕರ, ಇನ್ನೇನಿಲ್ಲ,
ಒಂದು ಸಾಮಾನ್ಯ ಮನುಷ್ಯ
ಸರ್, ಇದು ರಾಜಕೀಯ ಲಾಭ ತಂದ್ಕೊಡುತ್ತೆ ಅನ್ಸುತ್ತಾ?
ಸಾಧ್ಯನೇ ಇಲ್ಲ ಬಿಡಿ ಸರ್. ಸರ್, ಜನಗಳು ಆ ಕಾಲ ಹೋಯ್ತು, ಈಗ ಪ್ರತಿಯೊಬ್ಬರೂ ಒಂದು ಇಂಟೆಲಿಜೆಂಟ್ ಒಂದು ಇದಾಗವ್ರೆ,
ಕರೆಕ್ಟ್, ಜನ ಕೂಡ ಅಪ್ಡೇಟ್ ಆಗಿದ್ದಾರೆ ಇವಾಗ.
ಅಪ್ಡೇಟ್ ಆಗಿದೆ, ಅದು ಸಾಧ್ಯ ಇಲ್ಲ ಬಿಡಿ.
ಆಗಿದ್ದಾರೆ
ಸೊ ಹೆಂಗಸ್ರದ್ದೆಲ್ಲ ಇರೋಂಥದ್ದು
ಸರ್. ಅದೆಲ್ಲ ಯೂಸ್ಲೆಸ್ ಸರ್ ಅದು.
ಅಲ್ಲ, ಈ ಥರ ಕೂತಿರೋ ಹತ್ರ ಚೆಲ್ಲೋದು, ಬಸ್ಸಲ್ಲೆಲ್ಲ
ಸರ್, ಅದು ಅವನು ಅಷ್ಟು ಮಾಡಿದಾನೆ ಅಂದರೆ ಯಾರು ಬಿಲೀವ್ ಮಾಡಲ್ಲ ಅಲ್ವಾ? ಏನೋ ಅವರು ಇದರಲ್ಲಿ ನಡೆದಿರ್ಬೋದನೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದ್ರೆ ಮಾತಾಡಬಾರ್ದು. ಮೋದಿಯವರು ಸೆಂಟ್ರಲ್ ಇರೋದು, ಇವ್ರದ್ದೇ ಬೇರೆ ಗೌರ್ಮೆಂಟ್, ಅವ್ರದ್ದೇ ಬೇರೆ ಗೌರ್ಮೆಂಟ್. ಹಂಗಾಗಿ ಇವ್ರ ಗೌರ್ಮೆಂಟಲ್ಲಿ ಆಗಿರೋದು ಈ ಪ್ರಾಬ್ಲಮ್ಸ್ನ ಇವರೇ ರೆಡಿ ಮಾಡ್ಕೋಬೇಕು. ಅರ್ಥ ಆಯ್ತಾ? ಸೆಂಟ್ರಲ್ ವಿಷಯ ಆದರೆ ಅವ್ರು ಮಾಡಿರೋರು. ಅಲ್ಲೇನಾರ ಡೆಲ್ಲಿಗಿಲ್ಲಿ ಆಗಿ ಅಲ್ಲೇನಾರ ಇದಾಗಿದ್ರೆ ಅವ್ರು ನೋಡ್ಕೊಂಡಿರೋರು. ನಿಮ್ಮ ಸ್ಟೇಟಲ್ಲಿ ಎಲ್ಲ ನಿಮಗೆ ಇಷ್ಟು ವರ್ಷದಿಂದ ಅವ್ರು ಮಾಡ್ತಾ ಇದ್ದಾನೆ ಅಂದರೆ ಯಾಕೆ ಸುಮ್ಮನೆ ಇದ್ರಿ ಅಲ್ವಾ? ಮತ್ತೆ ಮೋರ್ ದೆನ್ ಅವನು 5-6 ಇಯರ್ಸಿಂದ ಮಾಡ್ತಾ ಇದ್ದಾನೆ ಅಂದರೆ ಯಾಕೆ ಸುಮ್ಮನೆ ಇದ್ರಿ?
ಅದು 2976 ಲೇಡೀಸ್ ಜೊತೆ.
ಮತ್ತೆ ಹಾಂ, ಜೊತೆಲೆ ಅದು ಸಾಧ್ಯನಾ?
ಸಾಧ್ಯ
ಇದೆಲ್ಲ ನನಗನ್ನಿಸ್ತತೆ ಎಲ್ಲ ಇದು ಒಂಥರ ಅದೇ ಇದನ್ನು ಟ್ರೂ ನ್ಯೂಸ್ ಅಲ್ಲ ಸರ್ ಇದೆಲ್ಲ.
ಮ್ಯಾನಿಪುಲೇಟೆಡ್. ಸಾಹೇಬಲ್ಲಿ ಕೇಳಿ ಸುಮ್ಮನೆ.
ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಚೋದೆ ಅಲ್ಲ, ಅದು ಸರಿ ಇಲ್ಲ, ಅದು ಖಂಡಿತ ಸರಿ ಇಲ್ಲ. ಏಕೆಂದರೆ ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಒಂದು ವಿಶೇಷ ಸ್ಥಾನಮಾನ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೆಲ್ಲ ಇವರು ಹಂಚೋದು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ. ಖಂಡಿತ ಹಂಚಬಾರ್ದು ಅವೆಲ್ಲ. ಇಲ್ಲ ಏನು ನಡೆದಿದೆ ಅದನ್ನು SIT ಅವರು ಈಗಾಗಲೇ ತನಿಖೆಗೆ ತಗೊಂಡಿದ್ದಾರೆ, ನೋಡೋಣ ಅದು ಫಲಿತಾಂಶ ಏನು ಬರುತ್ತೆ ಅದಕ್ಕೆ. ಬಟ್ ಈ ಹಂಚೋದೆಲ್ಲ ಅಂಥದ್ದೇನು ಸರಿ ಇಲ್ಲ ಅನ್ನಿಸ್ತಾ ಇದೆ ಸರ್. ಬಟ್ ಉಪ್ಪು ತಿಂದವ್ರು ನೀರು ಕುಡ್ದೇ ಕುಡಿತಾರೆ, ಅದು ಈ ಪಕ್ಷ ಆ ಪಕ್ಷ ಅಂತಲ್ಲ. ಅದನ್ನು ಇದು ಒಂದು ಷಡ್ಯಂತ್ರ ನಡೀತಾ ಇದೆ. ಬಟ್ ಅದು ಇದು ಎಲೆಕ್ಷನ್ ಮೇಲೆ ಏನೋ ಅಂತ ಪರಿಣಾಮ ಬೀರಲ್ಲ ಸರ್, ಖಂಡಿತ ಬೀರಲ್ಲ.
ಇದಕ್ಕೆಲ್ಲ 7ನೇ ತಾರೀಕು ಯಾವ ಉತ್ತರ ಸಿಕ್ಕೇ ಸಿಗುತ್ತೆ, ಏನೂ ಆಗಲ್ಲ ಅದು. ಅಂದರೆ ಮಾಡಿರ್ಬೋದು, ಮಾಡದೇ ಇರ್ಬೋದು, ಬಟ್ ಉಪ್ಪು ತಿಂದವ್ರು ನೀರು ಕುಡ್ದೇ ಕುಡಿತಾರೆ, ಅದು ಯಾರೇ ಆಗಿರ್ಬೋದು ಅಷ್ಟೆ. ಅಂದರೆ ಉಪ್ಪು ತಿಂದವ್ರು ನೀರು ಕುಡಿತಾರೆ ಬಿಡಿ, ಅದು ಎಲ್ಲ ಪಕ್ಷದಲ್ಲೂ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ನರೇಂದ್ರ ಮೋದಿ ಅವ್ರನ್ನ ಇವರು ಏನೋ ಟಾರ್ಗೆಟ್ ಮಾಡ್ದಂಗೆ ಕಾಣ್ತಾ ಇದೆ, ಬಟ್ ಅದಕ್ಕೆ ಅವರು ಸರಿಯಾಗಿ ಉತ್ತರ ಕೊಡ್ತಾರೆ. ಅದರಲ್ಲಿ ಏನು ಎರಡು ಮಾತಿಲ್ಲ ಬಿಡಿ. ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಆಗಕ್ಕೆ ತಡೆಯೋಕ್ಕೆ ಯಾರ ಕೈಲೂ ಆಗಲ್ಲ, ಅವ್ರು ತಡೆಯೋಕ್ಕೆ ಯಾರ ಕೈಲೂ ಆಗೋದೇ ಇಲ್ಲ ಬಿಡಿ. ಏಕೆಂದರೆ ಜನಕ್ಕೆ ಈಗಾಗಲೇ ಗೊತ್ತಿದೆ ಏನು ಅಂತ ಗೊತ್ತಾಗಿದೆ. ಇಡೀ ಒಳ್ಳೆ ನೋಡ್ತಾ ಇದೆ ಸರ್, ನಾವಲ್ಲ ನೀವಲ್ಲ, ಇಡೀ ಒಳ್ಳೆ. ಇವಾಗ ಅಮೇರಿಕಾದ ಹೇಳಿದ್ರಲ್ಲ, ಪ್ರಧಾನಮಂತ್ರಿ ಅಂತ ಒಬ್ಬ ಪ್ರಧಾನಮಂತ್ರಿ ನಮಗೆ ಅಮೇರಿಕಕ್ಕೆ ಬೇಕು ಅಂದಾಗ ನಮ್ಮ ದೇಶ ಎಲ್ಲಿದೆ ಅಂತ ನಮಗೆ ಅನ್ನಿಸ್ತಾ ಇದೆಯಲ್ಲ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದು ಯಾವುದೋ ಒಂದು ರಾಜ್ಯದಲ್ಲಿ ನಡೆಯುವಂಥ ಈ ಷಡ್ಯಂತ್ರಿಗೆಲ್ಲ ಅದಕ್ಕೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅದಕ್ಕೆ ಮೋದಿಯವರು ಉತ್ತರ ಕೊಡ್ತಾರೆ, ಖಂಡಿತ ಕೊಡ್ತಾರೆ. ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಇದು ರಾಜಕೀಯಕ್ಕೋಸ್ಕರನೇ ಎಲ್ಲ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ ಖಂಡಿತ. ಅದರಲ್ಲಿ ಎರಡು ಮಾತೇ ಇಲ್ಲ. ಇನ್ನು ಷಡ್ಯಂತ್ರ ನಡೀತಾ ಇದೆ, ನಡೀಲಿ, ಅದೇನೇನಾಗ್ತದೆ ನೋಡೋಣ. ಇವಾಗ ಎಲೆಕ್ಷನ್ ಇರೋದ್ರಿಂದ ಬಟ್ ಇವರು ಈ ಥರ ಮಾಡಬಾರ್ದಾಗಿತ್ತು, ಏನೋ ನಡೀತಾ ಇದೆ, ನೋಡೋಣ ಏನಾಗ್ತದೆ ನೋಡೋಣ.